Hi friends, good morning friends. ಇವತ್ತು ಬೆಳಗ್ಗೆನೇ ಸಿಂಪಲ್ ಆಗಿರುವಂಥ ಒಂದು ಡಿಸೈನ್ನ ತೋರಿಸ್ತಾ ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ಡಿಸೈನ್ ಬಂದು ಈ ಥರ ಇದೆ. ಸ್ಯಾರಿನೂ ಗೋಲ್ಡ್ ಕಲರೇ ಇದೆ, ಬ್ಲೌಸ್ ಕೂಡ ಗೋಲ್ಡ್ ಕಲರೇ ಇದೆ. ಅದಕ್ಕೆ ಗೋಲ್ಡ್ ಮೇಲೆ ಗೋಲ್ಡ್ ಹಾಕಿದ್ರೆ ಸರಿಯಾಗಿ ಕಾಣಿಸಲ್ಲ ಅಂತೇಳಿ ನೋಡಿ ಈ ಥರ ಮೆರೂನ್ ಹಾಕಿದ್ದೀನಿ. ಮೆರೂನ್ ಮತ್ತು ಸಿಲ್ವರ್ ಕಾಂಬಿನೇಷನ್ ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಈಗ ಫ್ರೆಂಡ್ಸ್. ಹಾಗೆ ಒಂದೊಂದು ಸ್ಯಾರಿಗೆ ಸೇಮ್ ಕಲರ್ ಇದ್ದು ಕಲರ್ ಕಾಂಬಿನೇಷನ್ ಇಲ್ಲ ಅಂದರೆ ನೀವು ಯಾವ ಡಿಸೈನ್ ಹಾಕಿದ್ರೂ ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೆ ನಾನು ಈ ಥರ ಸ್ವಲ್ಪ ಕಲರ್ ಕಾಂಬಿನೇಷನ್ ಕೊಟ್ಟಿದ್ದೀನಿ. ನೋಡಿ, ಗೋಲ್ಡ್ ಮೇಲೆ ಗೋಲ್ಡೇ ಹಾಕಿದ್ದೀನಿ, ಇದಷ್ಟು ಕಾಣಿಸ್ತಾ ಇಲ್ಲ. ಇವಾಗ ಮೆರೂನ್ ಹಾಕಿರೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಗೋಲ್ಡ್ಗೆ ರೆಡ್ ಹಾಕ್ಬೋದು, ಆಮೇಲೆ ಮೆರೂನ್ ಹಾಕ್ಬೋದು, ಹಾಗೆ ಡಾರ್ಕ್ ಪಿಂಕ್ ಹಾಕ್ಬೋದು, ಚೆನ್ನಾಗಿರುತ್ತೆ. ನೋಡಿ ಈ ಥರ ಬರುತ್ತೆ. ಈಗ ಬ್ಯಾಕ್ ಮತ್ತು ಫ್ರಂಟ್ ಕಂಪ್ಲೀಟ್ ಆಗಿದೆ. ಈಗ ಡೋರಿಗೆ ಹಾಕ್ತಾಯಿದ್ದೀನಿ. ಇನ್ನು ಇದಾದಮೇಲೆ ಸ್ಲೀವ್ದು ಹಾಕಬೇಕು. ಸ್ಲೀವ್ ಕೂಡ ತುಂಬ ಗ್ರ್ಯಾಂಡಾಗಿದೆ, ತುಂಬ ಚೆನ್ನಾಗಿದೆ. ಅದು ಕೂಡ ಎಲಿಫೆಂಟ್ ಡಿಸೈನು. ಇದು ಹಾಕಿದ್ಮೇಲೆ ತೋರಿಸ್ತೀನಿ ಅದು ಹೇಗೆ ಬರುತ್ತೆ ಅಂತ. ಫ್ರೆಂಡ್ಸ್, ಹಾಗೆ ಇವತ್ತು ಸಿಂಪಲಾಗಿರುವಂಥ ಒಂದು ರಂಗೋಲಿ ಹಾಕಿದ್ದೀನಿ. ಬನ್ನಿ ಅದು ಹೇಗಿದೆ ಅಂತ ತೋರಿಸ್ತೀನಿ. ನೋಡಿ, ಇವತ್ತು ಪುದೀನ ಮತ್ತು ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಎಲ್ಲ ಈಸಿಟ್ಕೊಂಡಿದ್ದೀನಿ. ಇನ್ನೆಲ್ಲ ಕ್ಲೀನಾಗಿ ಬಿಡಿಸಿಟ್ಕೊಬಿಟ್ರೆ ಫ್ರಿಜ್ಜಲ್ಲಿಟ್ಟರೆ ಒಂದು ವಾರ ಬರುತ್ತೆ ಇದು ಪುದೀನ ಮತ್ತು ಕೊತ್ತಂಬರಿ ಎಲ್ಲ. ಸಬ್ಬಕ್ಕಿ ನೋಡಿ ಸ್ವಲ್ಪ ಹಣ್ಣಾಗಿಬಿಟ್ಟಿದೆ ಇಲ್ಲೆಲ್ಲನೂ. ಚೆನ್ನಾಗಿರೋದೆಲ್ಲ ಬಿಡಿಸ್ಕೊಂಡು ಇವತ್ತು ಬಸ್ಸಾರು ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಹಾಗೆ ನೋಡಿ, ಸಾಂಬಾರು ಪುಡಿಗೆಲ್ಲ ಒಣಗಿಸಿಟ್ಟಿದ್ದೀನಿ. ಸಾಂಬಾರು ಪುಡಿ ನೆನ್ನೆ ಮಾಡೋದಕ್ಕಾಗಿಲ್ಲ, ಅದಕ್ಕೆ ಇವತ್ತು ಮಾಡಬೇಕು ಅಂದ್ಕೊಂಡಿದ್ದೀನಿ. ಮೊನ್ನೆ ಎಲ್ಲ ಒಣಗಿಸಿಟ್ಟಿದ್ದೆ, ನೆನ್ನೆ ಮಾಡೋಣ ಅಂದ್ಕೊಂಡೆ, ಆದರೆ ಆಗಲಿಲ್ಲ, ಅದಕ್ಕೆ ಇವತ್ತು ಮಾಡ್ತೀನಿ. ನೋಡಿ, ಧನಿಯಾ ಎಲ್ಲ ಒಣಗಿಸಿಟ್ಟಿದ್ದೀನಿ. ಹಾಗೆ ಇವತ್ತು ಈ ಬ್ಲೌಸ್ ಹೊಲಿಬೇಕು, ನೋಡೋಣ ಆಗುತ್ತಾ ಇಲ್ವೋ. ಫಸ್ಟ್ ನಾನು ಸಾಂಬಾರು ಪುಡಿ ಮಾಡ್ಕೋಬೇಕು, ಆಮೇಲೆ ನಾಳೆ ಬೇಕಾದರೆ ಹೊಲ್ಕೋತೀನಿ. ಯಾಕಂದರೆ ನನಗೆ ಸಾಂಬಾರು ಪುಡಿ ಫುಲ್ ಖಾಲಿ ಆಗಿಬಿಟ್ಟಿದೆ. ನೋಡಿ, ಸಾಂಬಾರು ಪುಡಿ ಫುಲ್ ಖಾಲಿ ಆಗಿಬಿಟ್ಟಿದೆ. ಇದು ಹೋದ ವರ್ಷ ಮಾಡ್ಕೊಂಡಿದ್ದೆ, ಹೋದ ವರ್ಷ ಇದೇ ಟೈಮಲ್ಲಿ ಮಾಡ್ಕೊಂಡಿದ್ದೆ. ಕರೆಕ್ಟಾಗಿ ಒಂದು ವರ್ಷ ಬಂತು ನೋಡಿ. 1 kgಗೆ ಸಾಂಬಾರು ಪುಡಿ ಮಾಡಿಸ್ಕೊಂಡ್ರೆ ಒಂದು ವರ್ಷ ಬರುತ್ತೆ. ನಾನು ಅದರಲ್ಲೂ ಅಮ್ಮನಿಗೆ ಸ್ವಲ್ಪ ಕೊಟ್ಟಿದ್ದೆ. ನೋಡಿ ಎಷ್ಟಿದೆ ಅಂತ. ಈಗ ಫುಲ್ ಖಾಲಿಯಾಗಿದೆ, ಅದಕ್ಕೆ ಮಾಡ್ಕೊತಾ ಇದ್ದೀನಿ. ಈಗ ಮಾಡಿಕೊಂಡ್ರೆ ಕರೆಕ್ಟಾಗಿ ಇನ್ನು ನೆಕ್ಸ್ಟ್ ಸಮ್ಮರ್ವರೆಗೂ ಟೆನ್ಷನ್ ಇರಲ್ಲ. ನೋಡಿ, ಕರೆಕ್ಟಾಗಿ ಒಂದು ಸ್ಪೂನ್ ಅಷ್ಟಿದೆ ಇವತ್ತಿಗಾಗೋ ಅಷ್ಟು, ಅದಕ್ಕೆ ಎಲ್ಲ ಇವತ್ತೇ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್ ನೋಡಿ, ಈಗ ಟೀಗೆ ಇಟ್ಟಿದ್ದೀನಿ. ಬೆಳಗ್ಗೆನೇ ಬಿಸಿನೀರು ಕುಡಿದೆ, ಅದಕ್ಕೆ ಈಗ ಟೀಗೆ ಇಟ್ಟಿದ್ದೀನಿ. ಹಾಗೆ ಇವತ್ತು ಬ್ರೇಕ್ಫಾಸ್ಟ್ಗೆ ಚಿತ್ರಾನ್ನ ಮಾಡಿದ್ದೀನಿ. ಯಾಕಂದರೆ ನಾನು ಸೋಮವಾರ ಜಾಸ್ತಿ ಚಿತ್ರಾನ್ನನೇ ಮಾಡೋದು. ಯಾಕಂದರೆ ನೋಡಿ, ಸೋಮವಾರ ಬಂದರೆ ನಾನು ಜಾಸ್ತಿ ಚಿತ್ರಾನ್ನನೇ ಮಾಡೋದು. ಯಾಕಂದರೆ ನಿನ್ನೆನೂ ಅಷ್ಟೇ, ನಿನ್ನೆ ಎಲ್ಲ ಹಲ್ಸೂರು ಮತ್ತು ಮದುವೆ ಎಲ್ಲ ಹೋಗಿದ್ವಲ್ಲ, ಅದಕ್ಕೆ ಏನು ಮಾಡಬೇಕು ಅಂತ ಪ್ರಿಪೇರ್ ಆಗಿರಲಿಲ್ಲ, ಅದಕ್ಕೆ ಚಿತ್ರಾನ್ನ ಮಾಡಿದ್ದೀನಿ. ಈಗಾಗಲೇ ಮಕ್ಕಳೆಲ್ಲ ಹೋದರು ಸ್ಕೂಲ್ಗೆ, ಇನ್ನು ಗೌತಮ್ ಒಬ್ಬ ಹೋಗಬೇಕು. ಅವ್ರೆಲ್ಲರಿಗೂ ಲಂಚ್ ಹಾಕಿ ಕಳಿಸಿದ್ದೀನಿ. ಈಗ ಟೀ ಕೂಡ ಆಯಿತು ನೋಡಿ, ಈಗ ಟೀ ಆಯಿತು. ಟೀ ಫುಲ್ ಸ್ಟ್ರಾಂಗ್ ಆಗಿಬಿಟ್ಟಿದೆ. ನಾನು ಮಿಷಿನ್ ಹತ್ರ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಟೀ ಕೂಡ ಮರ್ತೋಗ್ಬಿಟ್ಟಿದ್ದೀನಿ. ಇಲ್ಲಿ ಸ್ವಲ್ಪ ಮಾಡ್ಕೊಂಡಿದ್ದೆ, ಅದಕ್ಕೆ ಟೀ ಇಟ್ಟಿರೋದೇ ಮರ್ತೋಗಿದ್ದೀನಿ. ಒಂದು ಗ್ಲಾಸ್ ಹೋಗಿ ಅರ್ಧ ಗ್ಲಾಸ್ ಆಗಿದೆ. ನೋಡಿ, ಸಾಂಬಾರು ಪುಡಿಗೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇನ್ನೇನು ಹುರಿಬೇಕು. ಎಲ್ಲ ಹುರಿದು ನಾನು ಮಿಷಿನ್ಗೆಲ್ಲ ಹಾಕ್ಸ್ಕೊಂಡು ಬಂದು ನೋಡಿ ಎಲ್ಲ ಜಲ್ಡಿ ಮಾಡ್ತಾಯಿದ್ದೀನಿ. ಸಾಂಬಾರು ಪುಡಿ ಮಾಡೋದು ಹೇಗೆ ಅಂತ ನಾನು ಲಾಸ್ಟ್ ಇಯರ್ದು ವೀಡಿಯೋ ಮಾಡಿದ್ದೀನಿ. ಹಾಗೆ ಈಗಲೂ ಕೂಡ ಈ ವಿಡಿಯೋ ಕೂಡ ಬರುತ್ತೆ. ಹಾಗೆ ನಾನು ಮೆಣಸಿನ್ಕಾಯಿ ಹುರಿದೇನೆ ಸಾಂಬಾರು ಪುಡಿ ಮಾಡಿಸಿದ್ದೀನಿ. ಯಾಕಂದರೆ ಮೆಣಸಿನ್ಕಾಯಿ ಹುರಿಬೇಕು ಅಂದರೆ ತುಂಬಾ ಕಷ್ಟ ಅಲ್ವಾ, ಅದಕ್ಕೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೆಕ್ಸ್ಟ್ ವೀಡಿಯೋನಲ್ಲಿ ಬರುತ್ತೆ ಅದು ವೀಡಿಯೋ. ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಫ್ರೆಂಡ್ಸ್ ನೋಡಿ, ಇದು ನೆಕ್ಸ್ಟ್ ಡೇ, ಇದು ಮಾರ್ನಿಂಗು. ನಾನು ಅಗಸೆ ಮಜ್ಜಿಗೆ ಕುಡಿತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಇದು ಅಗಸೆ ಮಜ್ಜಿಗೆ, ಎಲ್ಲರೂ ಕುಡೀರಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಶುಗರು BPಗೆಲ್ಲನೂ ಒಳ್ಳೆಯ ಡ್ರಿಂಕ್ ಇದು. ಫ್ರೆಂಡ್ಸ್ ಹಾಗೆ ಇದು ಶುಕ್ರವಾರ ಪೂಜೆ ಎಲ್ಲ ಆಯಿತು ನೋಡಿ. ಇವತ್ತು ಸಿಂಪಲ್ಲಾಗೆ ಪೂಜೆ ಎಲ್ಲ ಮುಗಿಸಿದ್ದೀನಿ. ಶುಕ್ರವಾರದ ಪೂಜೆ ಬೆಳಗ್ಗೆನೇ ಮಾಡಿದ್ದೀನಿ. ನೋಡಿ ಎಲ್ಲ ಆಯಿತು. ಹಾಗೆ ಕಾಮಾಕ್ಷಿ ದೀಪ ಇಟ್ಟು ಪೂಜೆ ಮಾಡಿದ್ದೀನಿ. ನೈವೇದ್ಯಕ್ಕೆ ಪೊಂಗಲ್ ಮಾಡಿದ್ದೀನಿ ಇವತ್ತು. ಹಾಗೆ ಕಾಮಾಕ್ಷಿ ದೀಪ ಇಟ್ಟು ಪೂಜೆ ಮಾಡಿದ್ರೆ ಎರಡು ತುಪ್ಪದ ದೀಪ ಹಚ್ಚಬೇಕು ಅಂತ ಎರಡು ತುಪ್ಪದ ದೀಪನೂ ಹಚ್ಚಿದ್ದೀನಿ. ಇವತ್ತು ಶುಕ್ರವಾರದ ಪೂಜೆ ಸಿಂಪಲ್ಲಾಗೆ ಮುಗೀತು. ಹಾಗೆ ಇವತ್ತು ಸಿಂಪಲ್ಲಾಗಿರುವಂಥ ಒಂದು ಡಿಸೈನ್ ತೋರಿಸ್ತೀನಿ ಬನ್ನಿ. ಇದು ಸಿಂಪಲ್ ಡಿಸೈನ್ ಅಲ್ಲ, ಗ್ರ್ಯಾಂಡ್ ಡಿಸೈನ್ ಇದು. ನೋಡಿ ಈ ಥರ ಇದೆ, ತುಂಬ ಚೆನ್ನಾಗಿ ಬಂದಿದೆ ಇದು ಡಿಸೈನು. ಫಿನಿಶಿಂಗ್ ಅಷ್ಟೇ ತುಂಬ ನೀಟಾಗಿ ಬಂದಿದೆ. ಸ್ಯಾರಿ ಬಂದು ಪಿಂಕ್ ಕಲರ್ ಇದೆ ನೋಡಿ, ಈ ಥರ ಇದೆ ಡಿಸೈನು. ಫ್ರೆಂಡ್ಸ್ ಇದು ಬಂದು ನೆಕ್ಸ್ಟ್ ಡೇ, ಇದು ನೆಕ್ಸ್ಟ್ ಡೇ ಬಂದು ನಾನು ಬ್ಲೌಸ್ ಸ್ಟಿಚ್ ಮಾಡ್ತಾ ಇದ್ದೀನಿ. ನಿಮಗೆ ಗೊತ್ತಲ್ವ, ನಾನು ಪ್ರತಿದಿನದ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಇದು 3-4 ದಿನದ್ದು ಒಂದೇ ವೀಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ.
Hi guys, welcome back to Shobha Ladies Fashion. So ಇವತ್ತು ನಾನು ಅಂಗಡಿ ಮನೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಮ್ಮ ಬ್ಲೌಸನ್ನು ಸ್ಟಿಚ್ ಮಾಡ್ತಿದ್ದಾರೆ. ಈಗಷ್ಟೇ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಿ ಗೈಸ್. ಮನೇಲಿ ಪೂಜೆ ಎಲ್ಲ ಮುಗ್ದಿದೆ.
ಹೇಳಿ ಏನಾದರೂ.
ಹಾಯ್ ಫ್ರೆಂಡ್ಸ್, ನಮ್ಮ ಪೂಜಾದ ಇವತ್ತು ಎಲ್ಲ ಪೂಜೆ ಎಲ್ಲನೂ ನಾನು ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀನಿ, ಅದಕ್ಕೆ ವೀಡಿಯೋಸ್ ಕೂಡ ಬರ್ತಾಯಿಲ್ಲ. ಈಗ ಒಂದು ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಈಗ ಟೈಮ್ ನೋಡಿ 8 ಗಂಟೆ. ಈಗ ಈ ಬ್ಲೌಸ್ ಸ್ಟಿಚ್ ಮಾಡಿ ಸಾಯಂಕಾಲ ಒಂದು ಬ್ಲೌಸ್ ಸ್ಟಿಚ್ ಮಾಡಿದೆ, ಇವಾಗ ಇನ್ನೊಂದು ಬ್ಲೌಸ್ ಸ್ಟಿಚ್ ಮಾಡಬೇಕು. ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡಿ, ಇಲ್ಲೆಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಇದೆಲ್ಲ ಸ್ಟಿಚಿಂಗ್ ಮಾಡೋದೆ, ನಾಳೆ ಎಷ್ಟರಲ್ಲಿ ಕಂಪ್ಲೀಟ್ ಆಗಬೇಕು. ಅದಕ್ಕೆ ಫುಲ್ ಬ್ಯುಸಿ ಆಗಿದ್ದೀವಿ. ಮದುವೆ ಆಗೋವರೆಗೂ ತುಂಬ ವೀಡಿಯೋಸ್ ಬರೋಲ್ಲ. ಹಾಗೆ ನಮ್ಮ ಪೂಜಾದ ಇವತ್ತು ಪೂಜೆ ಎಲ್ಲ, ಇವತ್ತು ಶನಿವಾರ ಪೂಜೆ ಏನು ಮಾಡಿಲ್ಲ, ನಮ್ಮ ಪೂಜೆ ಮಾಡಿದ್ದಾಳೆ ಎಲ್ಲನೂ. ಅಡುಗೆ ಎಲ್ಲ
ಪೂಜೆ ಏನು ಮಾಡಿಲ್ಲ, ಪೂಜೆ ಮಾಡಿದ್ದಾಳೆ. ಪೂಜೆ
ಪೂಜಾ ಅಂತ ಹೆಸರಿಕೊಂಡ್ಮೇಲೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಕನ್ಫ್ಯೂಸ್ ಆಗಬೇಡಿ ನೀವು. ನಮ್ಮ ಪೂಜಾ ಹೆಸರು ಪೂಜಾ. ಪೂಜಾ ಪೂಜೆ ಮಾಡಿದ್ದಾಳೆ, ಚೆನ್ನಾಗೈತಲ್ವಾ?
ನೋಡಿ ಗೈಸ್, ಹೆಂಗೆ ಟೀಸ್ ಮಾಡ್ತಿದ್ದಾರೆ ನನ್ನ.
ಅವರಪ್ಪ ಹೆಸರಿಟ್ಟಿರೋದು ನಾನಲ್ಲ.
ಒಳ್ಳೆ ಹೆಸ್ರೇ ಬಿಡು. ಇವತ್ತು ಗೌತಮ್ ಇಲ್ಲ ಮನೇಲಿ.
ಫ್ರೆಂಡ್ಸ್, ಹಾಗೆ ಗೌತಮ್ಗೆ ಒಂದು ತಿಂಗಳಿಂದ ಕೆಮ್ಮು ಮೇಲೆ ಆಗಿಲ್ಲ. ಎಷ್ಟು ಹಾಸ್ಪಿಟ್ಲ್ಗಳು ತಿರುಗಿದೆ ಅಂದರೆ ತುಂಬ ಹಾಸ್ಪಿಟ್ಲಲ್ಲಿ ತೋರಿಸಿದ್ದೀನಿ, ಒಂದು 3-4 ಹಾಸ್ಪಿಟಲ್ ತೋರಿಸಿದ್ದೀನಿ, ಮೇಲೆ ಆಗಿಲ್ಲ. ಅದಕ್ಕೆ ಇವತ್ತು CV Raman ಕರ್ಕೊಂಡೋಗಿದ್ದೆ. ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿದ್ರು, ಹಾಗೆ ಎಕ್ಸ್ರೇ ಎಲ್ಲ ಮಾಡಿಸಿದ್ವಿ. ಆದರೂ ಕೂಡ ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ನೆಗೆಟಿವ್ ಅಂತಲೇ ಬಂತು. ಆದರೂ ಇನ್ನೊಂದು ಡಾಕ್ಟ್ರ್ ಹತ್ರ ತೋರಿಸ್ಬೇಕು ಅಂತ ಹೇಳಿದ್ರು. ಅದಕ್ಕೆ CV Raman ಕರ್ಕೊಂಡೋಗಿದ್ವಿ. ಅಲ್ಲೋದ್ರೂ ಏನೂ ಪ್ರಾಬ್ಲಮ್ ಇಲ್ಲಮ್ಮ ಅಂತ ಹೇಳಿದ್ರು. ಅದಕ್ಕೆ ಇವತ್ತು ಬೆಳಗ್ಗೆ ಹಾಸ್ಪಿಟ್ಲ್ಗೆ ಹೋಗಿದ್ದೆ.
ಮೆಡಿಸಿನ್ಸ್ ಬರ್ಕೊಟ್ಟಿದ್ದಾರೆ.
ಅದಕ್ಕೆ ಸ್ವಲ್ಪ ಬರೋಷ್ಟರಲ್ಲಿ ಮಧ್ಯಾಹ್ನ ಆಯಿತು. ಮಧ್ಯಾಹ್ನದ ಮೇಲೆ ಏನು ಕೆಲಸನೂ ಮಾಡೋಕ್ಕಾಗಿಲ್ಲ, ಯಾಕಂದರೆ ಬಿಸಿಲಲ್ಲಿ ಹೋಗಿ ಬಂದ್ವಲ್ಲ, ಅದಕ್ಕೆ
ಎಲ್ಲಾದರೂ ಹೋಗಿ ಬಂದರೆ ಅಷ್ಟೇ, ಏನು ಕೆಲಸನೂ ಮಾಡೋಕ್ಕಾಗಲ್ಲ.
ಏನು ಕೆಲಸನೂ ಮಾಡೋಕ್ಕಾಗಿಲ್ಲ. ಅದಕ್ಕೆ ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಮಲ್ಕೊಂಡು ನಿದ್ದೆ ಮಾಡಿದ್ಮೇಲೆ 5 ಗಂಟೆಯಿಂದ ಸ್ಟಿಚ್ ಮಾಡ್ತಾಯಿದ್ದೀನಿ. ಮದುವೆ ಬೇರೆ ಹತ್ರ ಬಂತು, ಇನ್ನೊಂದು ಎಷ್ಟು ಒಂದು 15 ಡೇಸ್ ಇದೆ, ಆದರೆ 1 ವೀಕಲ್ಲಿ ಕೊಡಬೇಕು. ಅದಕ್ಕೆ ಬೇಗ ಬೇಗ ಸ್ಟಿಚ್ ಮಾಡೋಣ ಅಂತ ಸ್ಟಿಚ್ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಮಕ್ಕಳಿಗೆ ಯಾರಿಗಾದ್ರೂ ಹುಷಾರಿಲ್ಲ ಅಂದರೆ ಏನೋ ಒಂಥರ, ಅವ್ರು ಚೆನ್ನಾಗಿದ್ದರೆ ಏನು ಅನಿಸಲ್ಲ, ಸ್ವಲ್ಪ ಏನಾದರೂ ಹುಷಾರಿಲ್ಲ ಅಂದರೆ ಮನೆಯಲ್ಲಿ ಒಂದು ಸ್ವಲ್ಪ ಬೇಜಾರು ಅನಿಸುತ್ತೆ. ಆರಾಮಾಗಿದ್ದರೆ ನಾವು ಆರಾಮಾಗಿರ್ತೀವಿ.
ಫ್ರೆಂಡ್ಸ್, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.